ನಮ್ಮ ಮಮ್ಮಿಗೆ ಇಲ್ಲ ದೇವ್ರಿಗೆ ಕರ್ಕೊಂಡ್ ಬಂದಿರಿ, ನಮ್ಮ ಊರಾಗಿನ ದೇವ್ರಿದು.
ಗಂಡನ್ಕಿನ ಮಗ ಆಗಾವ, ಮಗನ್ಕಿನ ಗಂಡ ಆಗಾವ.
ಇಬ್ಬರಿಗಿನ ಹೆಂಡತಿ ಆಗಾವ.
ಹೆಂಡತಿ ಆಗಾವ.
ಕಾಲೆ ಕಾಲೆ ಸೇವೆ ಅಂತ, ಪೂರ ಸಕ್ಕರೆ ಅಂತ, ಪುಟ್ ಪುಟ್ಟಕ್ಕೆ ಚಟ್ನಿ ಗದ್ದೆಕೆಲೆ.
ಇಲ್ಲ, ನವದಿ ಮಾಡಿ ಎದಕ್ ಮಾಡಿ, ಎದ್ರ ಹೆಸ್ರಕ್ ಮಾಡ್ಲತ್ತಿ, ಎದ್ರ ಸಲಕ್?
ಮೇರಜ ಬರಲಿ ಮಾಡೋದು.
ಏಯ್ ಏಯ್, ಜವಾರಿ ಕೋಳಿದಾಗ ಫಾರಂ ಕೋಳಿದಾಗ ಫರಕ್ ಏನಿರ್ತದ ನೋಡ್ರಿ. ಮತ್ ಮುಂದ್ ಬಡ್ಡಿ ಹಾಕಿ ಕೊಡ್ತೀರಿ ಮೇಡಮ್.
ಬ್ಯಾಡ್ರಿ ಸರ್, ಅಲ್ಲಿ ಅಲ್ರ ಬಡ್ಡಿ ತಗೊಂಡ್ ಹಾಕ್ರಿ ಅವ್ರಿಗೆ ಬಡ್ಡಿ.
ಬೈಕ್ ರಿಪೇರಿ ತಂದಿದ್ರಿ ನಾ ತಂದ ತಂದ ನೀವು ಹೊರಗೆ ಹೋದ್ರೆ ಸ್ಟೋರಿ ಹೇಳ್ತೀನಿ ಬೈಕಿನ ಪೂರ. ಗೈಸ್, ನಾ ಆ್ಯಕ್ಚುಲಿ ಟಾಟಾ ಶೋರೂಮ್, ಟಾಟಾ ಶೋರೂಮ್ ಅದಲ್ಲ ಇದು, ಬಜಾಜ್, ಹಾಂ ಸಾರಿ, ಬಜಾಜ್ ಶೋರೂಮ್ ಅಂದೇನ್ರಿ. ನಂಬಲ್ಲಿ ಗಾಡಿ ಇತ್ತಲ್ರಿ, BS6 Pulsar ಅಂತ. ಸೊ ಲಾಸ್ಟ್ ಏನಾಗ್ಯದ್ರಿ ಅಂದ್ರೆ, ಹಿಂಗೆ ಹೋಗ್ತಿ ಆಗೋ ಆಗೋ ಮಾಡ್ಕೋತ ದನಗಳು ನಡ್ದೀವಿ ಹಿಂಗೆ ರೋಡ್ ಮೇಲೆ. ಸೊ ನಾ ಸೈಡಿಗೆ ಕಲ್ ಮೇಲೆ ಹೊಡೆದೇನ್ರಿ. ಎಲ್ಲ ಏನು ಮಾಡಿದೆ, ಸ್ಟ್ಯಾಂಡಿಗೆ ಹತ್ತಿದ. ಸ್ಟ್ಯಾಂಡ್ ಹತ್ತಿ ನೆಪನೇ ನೋಡ್ರಿ. ಸೊ ನಂಗೆ ಹತ್ತಿದ ತಿಳ್ಕೊಂಡು ನಾ ಬೇರೆ ಕಡೆ ನಮ್ಮ ಊರ ಹತ್ರ ಇರೋ ಸಾರಿ, ನಮ್ಮ ಊರ ಬಲ್ಲಿ ಇದ್ದಿದ್ದು ಶೋರೂಮಿಗೆ ಹೋಯ್ದ್ರಿ. ಸೊ ಅಲ್ಲ ಹೋದ್ರೆ ಆ ಹುಡುಗ ಏನು ಮಾಡೋದನ್ನ ಅದಕ್ಕೆ ಅಂತಂದ್ರೆ ಸೆನ್ಸರ್ ಕಟ್ ಮಾಡನ್ರಿ, ಡೈರೆಕ್ಟ್ ಮಾಡ್ಕೊಡ್ತೆ ಅಂತ. ಅಂದ್ರೆ ನನ್ನ ಸನ್ಮಾನ ಮಾಡ್ಯಾನ ಬಿಡ್ರಿ ಅವ. ಬಟ್ ಸೆನ್ಸರ್ ಏನು ಮಾಡೋದ್ರಿ ಅಂದ್ರೆ ಬೈಕ್ನಾಗ ಹೋಗಿ ಡಬಲ್ ಆಗ್ಯದ್ರಿ, ಅದು ಡಬಲ್ ಫ್ಯೂಸ್ ಆಗ್ಯದ. ಸೊ ಆಗ್ಯದ, ಅದ್ರದ್ದು ಏನೋ CO ಅಂತ, ಹಂಗೆ ವೈರಿಂಗ್ ಕಿಟ್ ಅಂತ ಎಲ್ಲ ಹೋಗ್ಬಿಟ್ಟಿದ್ರಿ ಗಾಡಿ ಪೂರ, ಬೈಕ್ ಪೂರ ಹಾಳಾಗ್ಬಿಟ್ಟಿದ್ರಿ ಅದು. ಇಷ್ಟೆಲ್ಲ ಖಾಲಿ ಬರೀ ಬೈಕಿಗೆ ಕಲ್ಲು ಹತ್ತಿದ್ದು ನೆಪ ನೋಡ್ರಿ ಅಷ್ಟೇ, ಪೂರ ಬೈಕ್ ಹಾಳಾಗ್ಬಿಟ್ಟದ. 22,000 ರೂಪಾಯಿನೋ 20,000 ರೂಪಾಯಿ ಖರ್ಚ ಬರ್ತಂದ್ರಿ ಪೂರ ಅದೆಲ್ಲ ಹಾಕ್ಲಕ್ಕ. ಸೊ ಆ ಬೈಕಿಗೆ 20,000 ರೂಪಾಯಿ ಇನ್ವೆಸ್ಟ್ ಮಾಡಿ ವೇಸ್ಟ್ ಅನ್ಸುತ್ತೆ ರೀ ನನಗೆ. ಮತ್ತು ನಾಳೆಗೆ ಮತ್ತೆ ಕಲ್ಲು ಹತ್ತಿತ್ತು ಅಂದ್ರೆ. ಸೊ ನೋಡಮ್ರಿ ಏನು ಪ್ಲ್ಯಾನ್ ಮಾಡ್ತೀವಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಹೊಂಟಿಲ್ಲ. ನೋಡಮ್ ಏನಾಯ್ತು ಮಾಡಮ. ಸೊ ನಮ್ಮ ಹಣೆ ಬಾರಿ ಇಷ್ಟೇ ಅಂತ ತಿಳ್ಕೊಂಡು ಮುಚ್ಕೊಂಡು ಮನೆಗೆ ಹೋಗ್ಬಿಡ್ಬೇಕಷ್ಟೇ. ಕೂಡಲೇ ಬಂದೀವಿ, ಟೀ ಕುಡ್ದು ಹೋಗಮ್. ಅಲ್ಲ, ನಾ ಬರೀ ಇದೇ ನಂಗೆ ಒಂದು ಅರ್ಥ ಆಗಲ್ರಿ. ನಾ ಎಷ್ಟು ಅಂದ್ರೆ ಮತ್ತು 2 ವರ್ಷ ಹಿಡಿದು ರೀ ಟೈಮ್ ಎಷ್ಟು ಖರಾಬ್ ಆಗ್ಯದ ಅಂತಂದ್ರೆ, ಬರೀ ಕಾಲಿಗೆ ಖೇಚಿ ಹೊಡೆದ್ರೆ ಕಾಲು ಕಡಿತಾರಲ್ಲ ಹಂಗಾಗ್ಯದ್ರಿ. ಖಾಲಿ ಸ್ಟ್ಯಾಂಡಿಗೆ, ಬರೀ ಸ್ಟ್ಯಾಂಡಿಗೆ ಕಲ್ಲಿ ಕಲ್ಲು ಹತ್ತಿ ಸಾಮಾನು ಏನಂದ್ರೆ ಪೂರ ನನ್ನ ಗಾಡಿ 20,000 ರೂಪಾಯಿ ಖರ್ಚ ಬಂತ್ರಿ. ಅರ್ಥನೇ ಆಗಲ್ರಿ. ನನ್ನ ಸೊತ್ತಿನ ಯಾಕೆ ಹಿಂಗೆ ಆಟ ಆಡ್ಲತ್ತವ ಅಂತ ಸುಮ್ಮನೆ ಮೊದಲು ಹಿಂಗೆ ಮಾತಾಡ್ಲತ್ತೀನಿ ರೀ. ಬಟ್ ಒಳ ಮನ್ಸು ಭಾಳ ಅಳ್ಳತ್ತ ನಾನು. ಎಷ್ಟು ಅದ ರೀ ನಾವು ಮನುಷ್ಯರಾಗ ಹುಟ್ಟಿದ್ದು, ಮನುಷ್ಯರಾಗ ಹುಟ್ಟಿದಲ್ಲ, ಬಡತನ ಮನೆಗೆ ಹುಟ್ಟಿದ್ ಭಾಳ ವೇಸ್ಟ್ ಅದ. ಬಡತನ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಟಿದ್ ಭಾಳ ವೇಸ್ಟ್ ಅದ. ಇವೆಲ್ಲ ಪ್ರಾಬ್ಲಮ್ ಫೇಸ್ ಬಂದ್ರೆ ಯಾರಿಗೆ ಫೋನ್ ಮಾಡ್ಬೇಕಂತ ಗೊತ್ತಾಗಲ್ಲ ರೀ. ಫೋನ್ ಮಾಡ್ರೆ ಯಾರು ಹೆಲ್ಪ್ ಮಾಡ್ತಾರೆ, ಯಾರಿಗೆ ಮಾಡಲ್ಲ, ಯಾಕಂದ್ರೆ ಅವರು ಮಿಡಲ್ ಕ್ಲಾಸ್.
209 rupees ಮಾಡ್ರಿ ಸರ್ ಮಿನಿಮಮ್ ರೀಚಾರ್ಜ್.
ಮೇಡಮ್, ಎಲ್ಲಿಂದ ಮಾಡಮ್ರಿ, ರೊಕ್ಕ ಇಲ್ಲ, ಸುಮ್ಮನೆ ಹೆಂಗೆ ಮಾಡ್ಲಿ?
ಇಲ್ರಿ ಸರ್, 3 ಮಂತ್ ಹಿಡಿದು ಮಾಡಿಲ್ಲ, ಅದು ಡಿಸ್ಕನೆಕ್ಟೆಡ್ ಲಿಸ್ಟ್ ಒಳಗೆ ಬಂದಿದೆ, ಅದ್ರ ಕಡೆಯಿಂದ ಹೇಳ್ತಾ ಇದ್ದೇವ್ರಿ ಸರ್.
ಮೇಡಮ್, ನಿಮ್ಮಲ್ಲಿ ರೊಕ್ಕ ಇದ್ರೆ ಮಾಡ್ರಿ ತೋಡೆ.
ಇಲ್ರಿ ಸರ್ ನಂಬರ್.
ನೋಡ್ರಿ, ಮತ್ತೆ ಮುಂದೆ ಬಡ್ಡಿ ಹಾಕಿ ಕೊಡ್ತೀರಿ ಮೇಡಮ್.
ಬ್ಯಾಡ್ರಿ ಸರ್, ಅಲ್ಲಿ ಅಲ್ರ ಬಡ್ಡಿ ತಗೊಂಡ್ ಹಾಕ್ರಿ ಅವ್ರಿಗೆ ಬಡ್ಡಿ. ಓಕೆ ಸರ್.
ಇದು
ಸರ್, ಇದು ಡಿಸ್ಕನೆಕ್ಟೆಡ್ ಬಂದದ, ಅದಕ್ಕೆ ಕಾಲ್ ಮಾಡಿ ಹೇಳ್ತಾ ಇದ್ದೇವ್ರಿ.
ಇಲ್ರಿ ಮೇಡಮ್, ಗುಣ ಮಾಡ್ರಿ, ಖಾಲಿ ಕುಂತ್ರೇನು ಹಚ್ಚಿರಿ ಫೋನ್.
ಏನು ರೀ?
ಖಾಲಿ ಇದ್ರೇನು ಹಚ್ಚಿರ್ ಫೋನ್ ಅದಕ್ಕೆ ನಾವು ಜರ
ಖಾಲಿ ಇರರಿ ನಾವು, ನಮ್ ಖಾಲಿ ಟೈಮ್ ಇಲ್ರಿ. ಖಾಲಿ ಹೆಂಗಿರರಿ, ನಾವ್ ಕೆಲ್ಸ ಮಾಡ್ತಾ ಇದ್ದೇವೆ ಸರ್.
ಹಾ, ಅದೇ ರೀ, ನಾವೇ ಜರ ಈಗ ಹಸು ಆಗ್ಯಾವ, ಊಟ ಅದು ಮಾಡಿ ಕುಂತಿದ್ರಿ.
ಸರ್, ಇದು ಡಿಸ್ಕನೆಕ್ಟೆಡ್ ಆಗ್ತದ, ಅದಕ್ಕೆ ಹೇಳ್ತಿದೇವ್ರಿ. ಮಜಾಕ್ ಮಾಡ್ಬೇಡಿ, ಸೀರಿಯಸ್ ಅದ ರೀ.
ಹಾ ರೀ, ಭಾಳ ಸೀರಿಯಸ್ ಐತಿ. ಮೇಡಮ್ ಅವ್ರು ನೋಡ್ರಿ, ಸುಮ್ಮನೆ ನಮಗ್ ತಲೆ ಖರಾಬ್ ಆಕಡ್. ಇವತ್ ಈಸ್ ಮಂದಿ ಕೋಳಿ ಯಾಕೆ ಒಯ್ಲತ್ತಾರ, ನನಗ್ ಬೇಕದು. ನಿಂದ್ರು.
ಊರಿನ ಮಾರಿ ಹಬ್ಬ ಇದೆ.
ಇಲ್ಲ, ನಮ್ಮ ಊರಾಗ ಹೆಚ್ಚು ಕೂದ್ಲು ನಿಮ್ದೇ ಹೋಗ್ಯಾವ.
ನಮ್ಮ ಕಾಣತಾವ ಎಸಿ ಯಾರು ನಮ್ಮ ಹೋಗ್ಯಾವ.
ಜಕ್ಕೊಂಡ್ರಿ ನೀವು.
ನಮ್ಮ ಊರಾಗ ಹೆಚ್ಚಿಗೆ
ನಮ್ಮನೆಲ್ಲ ಹಿಂದ್ ಚಂದೇವ.
ನಮ್ಮ ಊರಾಗ ನಮ್ಮ ಗಲ್ಲಿ ಚೇರ್ಮನ್ ಅವ್ರೇ.
ಇದ್ರು.
ಇದ್ರಲ್ಲ ಹರ.
ಎಕ್ಸ್. ಇವಾಗ ಸರ್, ನಮ್ಮ ಊರಾಗ ಯಾಕೆ ಇಟ್ಕನ ಬೀಜದ ಒಡೆದ್ ಮಾಡ್ಲತ್ತಾರ? ಕಲ್ ಬೀಜಗಳು ಬಿದ್ದು ನೋಡ್ರಿ ಕುರಿದು ಕೋಳಿದು ಯಾಕೆ ಇವತ್ತ ಅಂತ.
ಅವು ಕೆಲಸ ಮಾಡಲಂಟ ಅಂತ ಹೊಡೆದಾಕ್ಲತ್ತಾರ.
ಸಾಕಾಯ್ತು ಒಂದೇ ಕೋಳಿ ಪರ್ಗಳಲ್ಲಿ ಬಂದವಲ್ಲ.
ಏಯ್, ಕೋಳಿ ಕೋಳಿ ಯಾಕೆ?
ಅಯ್ಯಪ್ಪ, ನಂದೇ
ನಿಂದ ಏನ್ ತೋಲತ್ತಿಲ್ಲವ?
ತಲೆ ಅಲ್ಲಿ ಸುಟ್ಟಿರಲ್ಲ.
ಹಾ, ಕೋಳಿ ಎದಕ್ ಒಯ್ಲತ್ತಿದಿ?
ಹಾ, ನಾ ಮರಿಯಮ್ಮ ಕೊಯ್ಲತ್ತಿದೆ.
ಹಾ, ಮರಿಗಮ್ಮ ಕೊಯ್ಲತ್ತಾರ ಅವ್ರು, ಕೋಳಿ ಕೊಯ್ಲತ್ತಿಲ್ಲ, ಮರಿಗಮ್ಮ ಕೊಯ್ಲತ್ತಾರ ಅವ್ರು.
ಅಣ್ಣ, ನೀ ಎದಕ್ ಇಲ್ಲಿ ನಿಂತಿದಿ?
ಕೋಳಿ ಕೋಳಿ ಇಲ್ಲ ಅಂಡಿ.
ರಸಬ ಇವತ್ತು ಎಷ್ಟ್ ಕೋಳಿ ಹೋದು?
ನೋಡ್ರಿ.
ತೋರಿಸ್ರಿ.
80 ಕೋಳಿ ಹೋಗ್ಯಾವ್ರಿ.
ಹಾ.
80 ಕೋಳಿ.
ಅಂದ್ರೆ ಫುಲ್ ಒಂದ್ ವರ್ಷ ಇಲ್ಲೇ ಕಮ್ಮಿ ಆಯ್ತಂದ್ರೆ ಪೂರ. ಒಂದ್ ಸ್ವಲ್ಪ ಲೇಬರ್ ಕಮ್ಮಿ ಇದ್ದಿದ್ ಸಂಬಂಧ ಅವ್ರ ತಮ್ದಿರಿಗೆ ಲೇಬರ್ ಇಟ್ಕೊಡೋರು ನೋಡ್ರಿ. ಈಗ ಇವರು ಹೊಲ್ದಾಗ ಕೆಲಸ ಮಾಡೋರು, ಬೆಳಗಾದ್ರೆ ಪೂರಾ ಮಣ್ಣಾಗ ಓಡಾಡೋರು ಇವರು. ಸೊ ಇವ್ರಿಗೆ ಏನಂದ್ರೆ ಫಾರಂ ಕೋಳಿ ನಡೆಯಲ್ಲ, ಅದಕ್ಕೆ ಏನಂದ್ರೆ ಜವಾರಿ ಕೋಳಿ ತಗೊಂಡ್ರು ಅವ್ರು. ಓ ಲುಂಗಿ, ಜವಾರಿ ಕೋಳಿದಾಗ
ನಮ್ಮದ್ ಯಾಕೆ ಮಾಡ್ತೀವೋ ಯಪ್ಪ.
ಮಾಡ ಹೌದೌದು ಶಂಕರ್.
ಏನ್ ಮಾಡವನ ಕೊಡವ ಕಿಶನ್ ಮಗ ಸುಮ್ಮನೆ ಹೋಗೋದನ.
ಏಯ್ ಏಯ್, ಜವಾರಿ ಕೋಳಿದಾಗ ಫಾರಂ ಕೋಳಿದಾಗ ಫರಕ್ ಏನಿರ್ತದ?
ಸುಮ್ಮನ ತಗೋ ಮುತ್ತೆ ಜಾಗರ ಅಂಬದು.
ಹಾ? ಏನಿರ್ತದ?
ಫರಕ್ ಇರ್ತದ, ಅದ ಏನ್ ಫರಕ್ ಇರಲ್ಲ.
ಏನಿರ್ತದ?
ಏನು?
ಜವಾರಿ ಕೋಳಿದಾಗ ಕೋಳಿ ಫಾರಂ ಕೋಳಿದಾಗ ಏನ್ ಫರಕ್ ಇರ್ತದ?
ಏನ್ ಅನ್ಕೊಂಡ್ಲಪ್ಪ ನಾನು.
ಅಗೋ ತಾಯಿ, ನೀ ಯಾಕೆ ಕುಂತಿಲ್ಲಿ?
ಪಲ್ಯ ಇಲ್ಲ ಮಗ.
ಹಾ?
ಪಲ್ಯ ಇಲ್ಲ.
ಈಗ ಹೋದ್ ಯಾವಾಗ ಮಾಡ್ತಿ? ಟೈಮ್ ಬಾರ ಆಗ್ಲತ್ತದ.
ಮತ್ತೆ ಕೂಡಲೇ ಹೊಂಟಾರಲ್ಲ.
ಪಲ್ಯ ಹೋಯ್ತಿ, ಕೋಳಿ ಒಯ್ಲತ್ತಿದಿ?
ಪಲ್ಯ ಹೋಯ್ತೇನವ ಒಬ್ಬಾಕಿದ್ದೆ ಮಗ.
ಒಬ್ಬಕಿನೇ ಇದ್ದಿ?
ಹಾ?
ಕೋಳಿ ಯಾಕೆ ಕೊಯ್ತಾರ?
ದೇವ್ರಿಗೆ.
ಯಾಕ ಕೊಯ್ತಾರ? ವರ್ಷ ವರ್ಷ ಕೊಯ್ತಾರಲ್ಲ, ಯಾಕೆ ಕೊಯ್ತಾರ? ಯಾಕೆ ಮಾಡ್ತಾರ ತಾಯಿಗೆ?
ಯಾಕೆ ಮಾಡ್ತಾರ? ನಮ್ಗೆಲ್ಲ ಚಂದ ಇತ್ತಂತ.
ಮಳೆ ಬೆಳೆ ಚಲೋ ಆಗ್ಲಂತ.
ಇಲ್ಲ ಚಲೋ.
ಒಯ್ಬೇಕಂತ ಕುಂತಿ, ನೋಡ್ಬೇಕಂತ ಕುಂತಿದ್?
ಎಲ್ಲ ಒಯ್ಬೇಕಂತ ಕುಂತಿದ್ದೇವೆ.
ಏಟ್ ಹೋಯ್ತಿ?
ಅದೇ ಎರಡು ಕೋಳಿ ತೋತೇವೆ, 220 ರೂಪಾಯಿ ಮಾಡ್ಕೊಡ್ಲತ್ತಾರ.
ಹಾ. ಎರಡ್ ಕೋಳಿ ದೋನ್ಸೆ ಬೀಸ್. ಖಾಲಿ ಟೈಮಿಗೆ ಇಟ್ಟಿರ್ತದೆ?
ಇಲ್ಲ, ಆರಾಮಸೆ ಹೊಟ್ಟೆ ಇರ್ತದೆ. ಇವತ್ತ ಒಂದು ಮೂರ್ನಾಲ್ಕು ಗಿಟ್ಟಿ ಹೊಡಿತೀವಿ.
ಗಿಟ್ಟಿ ಅಂದ್ರೆ 90? ಹಾ.
90.
ಓಟಿನಾ ಓಸಿ?
ಎಲ್ಲ ಇದೇ ಓಸಿನೇ.
US.
US. ಹೊಡೆದು ಉಂಡಿ ಫಸ್ಟ್ ಕ್ಲಾಸ್ ಮಾಡ್ಕೊತೀವಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕರ್ಸ್ಕೊತೀವಿ.
ಇವತ್ ಪೂರಾ ನಿಂದಿದ್ದ ದಿನ ಅಂದ್ರೆ ಇವತ್ತು.
ಹಾ.
ಯಾರಿಗೂ ಟೈಮ್ ಇಲ್ಲ ಇವತ್ತು ಕೆಲಸ ಮಾಡ್ಲಕ್ಕ, ಅದು ಮಾಡ್ಲಕ್ಕ.
ಹಾ, ಟೈಮ್ ಏನು ಇವತ್ತು ದೇವ್ರಿಗೆ ಮಾಡೋದೊಂದು ಕೆಲಸನೇ ಬಿಟ್ಟಿವಿ.
ಹಾ.
ದೇವ್ರ ಹೆಸರು ಮೇಲೆ ನಿಮ್ ಬಸರು.
ಹಾ, ಬಸ್.
ನಮ್ಮೂರ್ ಕಪ್ಪಿರಾಯ ನೋಡ್ರಿ ಅವ. ಕೋಳಿ ಕಳ್ಸ್ಕೊಂಡು ನಡ್ದಿ. ಕಾಲ್ ಅಲ್ಲಾಡ್ತಿ ನೋಡ್ರಿ. ಏನ್ ಇವತ್ತ ಸಾಲಿಗೆ ಅದು ಹೋಗ್ಲತ್ತಿ ಇಲ್ಲ?
ಈಗ ಚುಟ್ಟಿ ಅಣ್ಣ, ಹಬ್ಬ ಇಲ್ಲ.
ಇಲ್ಲಿ ತೊಗೊಂಡ್ ನೋಡ್ರಿ ಮಾಂಸ.
ಚಲೋ ಜೋರ್ ಅದ ಇವತ್ತು.
ಪಾರ್ಟಿ.
ಊರಿಗ್ ಊರು.
ಊರಿಗೆ ಊರೇ.
ಊರಿಗ್ ಊರೇ ಕೋಳಿ ಕೊಯ್ತದ ಇವತ್ತು.
ನೆರು ಬೈ, ನೆರು ಬೈ, ಇವತ್ತು ಏನದ ಲೆಕ್ಕ ಇವತ್ತ? ಜಿಡಿ ಹೇಳೋ, ಏನದ ಇವತ್ತ? ಹಾ?
ಇದು ಮಾಡೋಣ ಮತ್ತೆ.
ಇಲ್ಲ, ನವದಿ ಮಾಡಿ ಎದಕ್ ಮಾಡಿ, ಎದ್ರ ಹೆಸರಕ್ ಮಾಡ್ಲತ್ತಿ, ಎದ್ರ ಸಲಕ್?
ಮೇರಜ ಬರ್ಲಿಲ್ಲ ಮಾಡೋದು.
ಮೇಘರಾಜ ಅಂದ್ರೆ ಮಳಿ ಬರಲ್ಲ ಅಂತ. ಗಿಚ್ಚಿ ನಿಂದು ಬಿ ಒಯ್ಲತ್ತಿ ಕೋಳಿ ಎಲ್ಲ ಅದ ನಿಂದು. ಹಾ, ಈಗ ತೋರಿಸ್ತೇನೆ ನೋಡ್ರಿ. ಇವ್ರ ಮನ್ಯಾಗ ಚಿಕನೇ ಮಾಡಲ್ಲ, ಮಟನ್ ಮಾಡಲ್ಲ, ಬಟ್ ಮರಿಗಮ್ಮ ಏನ್ ನವದಿ ಒಯ್ಲತ್ತ ತೋರಿಸ್ತೇನೆ ನಿಮ್ಗೆ.
ಎಣ್ಣೆ ಹೋಳಿಗೆ ಒಯ್ಲತ್ತಿದ್ದೇನೆ.
ತೋರಿಸ್ಬೇಕಲ್ಲ. ಎಣ್ಣೆ ಅದ, ನೀರ್ ಅದ ಇದು?
ನೀರ್ ಅದ ಅದು.
ಹಾ, ಇದು ಎಣ್ಣೆ ಹೋಳಿಗೆ, ಇದು ಬಜ ಏನಿದು? ಸಣ್ಣ ಮಾಡ್ರಿ ದೇವ್ರಿಗೆ. ತಿಲ್ಲಕ್ ಹಳ್ಳಿ ಬರ್ಬೇಕಂತ ಇದಕ್ಕೆ ಎಣ್ಣೆ ಹೋಳಿಗೆ ಅಂತಾರಲ್ರಿ. ನಮ್ ಕಡೆ ಕಜ್ಜಾಯ ಅಂತಾರ ಅದಕ್ಕೆ. ಏನಂತಾರ?
ಏನಂತಾರ ಏನಪ್ಪ, ನಮ್ ಕಡೆ ಭಜ ಅಂತಾರ ನೋಡು.
ಏನಾಗಿದ್ರಿ ಮಮ್ಮ?
Hi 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 hi.
ಏನಾಗಿದ್ರಿ ಮಮ್ಮ?
ನೀ ಹಾಯ್ ಮಾಡೆ. ಹಾಯ್.
ಹಾಯ್ ಮಾಡ.
ಹಾಯ್, ಕಿಸಿಕೊಡು ಕಿಸಿಕೊಡು.
ಅವಾ ಕಿಸಿ ಕೊಡು ಕಿಸಿ.
ಹಾಯ್.
ಡ್ಯಾನ್ಸ್ ಮಾಡು, dance dance.
Dance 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 dance.
ಬಾ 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 ಬಾ. ಏನಾಗಿದ್ರಿ ಊರಾಗೀಗ?
ದಿನ ವಾರದವರ ಕೇಸರಿ ಸತ್ತ ಅಂತ ಆಯ್ತು.
ಈ ಸತ್ತಾರ ಅಂದ್ರ ಯಾಕೆ? ಸಸ್ತ ಕೊಯ್ತಾರ ಮೊರ ಕೋಳಿ ಕೊಯ್ದು ಮರಗಮ್ಮ ಮಾಡ್ಲತ್ತಿರು, ಮಜಾ ಮಾಡ್ಬೇಕಂದ್ರಿ ಇವತ್ತ. ಬಟ್ ದೇವ್ರಿಗೆ ಸ್ವಲ್ಪ ದೇವ್ರಿಗೆ ಒಪ್ಪ ಆಗಿಲ್ಲ ಅದು. ಇವತ್ತು ನಮ್ಮ ಊರಾಗ ಒಬ್ಬರು ಸತ್ತರು ಅಂತ ಫಂಕ್ಷನ್ ಮಾಡ್ಲತ್ತಾರ. KS Reddy ಅವ್ರು ಸತ್ತಾರ ಇವತ್ತು ನಮ್ಮ ಊರಾಗ. ನಮ್ ಗಲ್ಯಾಗ ಎಲ್ಲರೂ ಪರಿಚಯದಾರ ನೋಡ್ರಿ.
ಏ, ನೀ ಬಿ ಹೋಗ ಗಾಡಿ ಮೇಲೆ ಹಿಂಗಂತ ಹೊಡಿನ ಮೇಲಿಂದು.
ಗಡವರ್ ಮನಿ ನಡೆದೇವ್ರಿ ನಮ್ಮ. ಯಾಕಂದ್ರ ನಮ್ಮ ಊರಾಗ ಇವತ್ತ ಕೋಳಿ ಕೊಯ್ದು ದಿನ ಮಾಡ್ಲತ್ತಾರ. ಸಾರಿ, ಏನ್ ಮಾಡ್ತಾರ? ಹಬ್ಬ ಮಾಡ್ಲತ್ತಾರ. ದೊಡ್ಡವ್ರ ಮನ್ಯಾಗ ಏನ್ ಅಡಿಗೆ ಮಾಡಿದ್ರೆ ತೋರಿಸ್ತೇವೆ ನಿಮಗೆ ಹೋಗಿ ಸೀದಾ. ಬಟ್ ಅಂಜಲ್ರಿ ನಾ ಸೀದಾ ಯಾರಿಗೆ ಏನಂತ್ರಿ? ಅವ್ರ ಹಿಂಗ್ ಹೋಗ್ಲತ್ತೀರಿ ಗಾಡಿ ಮೇಲೆ ಕುಂತ ಇಲ್ಲಿ ಬಿಡು ಅಂತ ಅನ್ಸಿಸ್ತೀವ್ರಿ. ನಾ ಅಸಲ ಬಿಡ್ಲ ಹೊಂಟ ನಾವು ಇಲ್ಲ. ನಮಸ್ಕಾರ ರೀ ವೈನಿ. ನೋಡಿ, ಇವ್ರು ನಮಸ್ಕಾರ ಮಾಡ್ತಾರ ನೋಡ್ರಿ. ಏ ಚೆನ್ನಾಗಿ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಅಂತ. ಇಲ್ಲ ಅಪ್ಪ ನಮ್ಮ ಕಮಲ. ಈಗ ನಮ್ಮ ಕಮಲ ಬಿ ಹೊರಡ್ರಿ ಇಲ್ಲ. ಯಮ್ಮ, ಏನ್ ಮಾಡಿದಿ ಅಡಿಗೆ?
ಅನ್ಬಾರ್ದು ಬಿಟ್ಟ ನಾ ಅಂತ ಕರೆ ಅಂದ್ರ.
ಹಾ.
ನಿನಗ ಅನ್ಬಾರ್ದು.
ಹೇಳು.
ಮತ್ತ ಯಾರಿಗಾರ ಅಂದ್ರ ಅಂದ ಅದೇನೋ ಏನೇನೋ ಅಂತಾರದು.
ನಾನು ನೋಡು.
ಅಯ್ಯ ಕಾಲೆ ಸೇವೆ ಅಂತ, ಪೂರ ಸಕ್ಕರೆ ಅಂತ, ಪುಟ್ ಪುಟಕ್ಕೆ ಚಟ್ನಿ ಗದ್ದೆಕೆಲೆ.
ಈಗ ಅಡಿಗೆ ಮಾಡಿಲ್ಲ ಅಂದ್ರ?
ಏ ಎಲ್ಲ ಇನ್ನ ಮಾಡ್ಲತ್ತಾಳ ನಿಮ್ಮ ಮೈನಿ ಸತ್ತಲ್ಲ.
ಹಾ, ಕೇಸ್ ರೆಡ್ಡಿ ಸತ್ತಾರಲ್ಲ.
ಆ ಹೆಂಗ ಏನಾಗೈತ?
ಆರಾಮಿದ್ದಿಲ್ಲದ ಪಾಪ.
ಅಡಿಗೆ ಮಾಡ್ರಿ, ನಾವು ಏನಾರ ಉಳ್ಳಾಕಂದ್ ಬಂದ ಇಲ್ಲ.
ಹೌದಿ.
ನೀವು ಅಡಿಗೆ ಮಾಡ್ರಿ, ಊಟ ಮಾಡ್ಲಾಕ ಬಂದ ನಾನು ಇಲ್ಲಿ.
ಅಡ್ಗೆನೇ ಮಾಡಿಲ್ಲ ಇನ್ನ.
ಊಟ ಮಾಡೋದು ಬೇಡ.
ಹಾ, ನೀ ಮಾಡ್ಬಿಟ್ಟೆ.
ಇಲ್ಲ, ಅಡಿಗೆ ನಮಗ್ ಉಳ್ಳಾಕ ನಿಮ್ಮ ಮನೆಗೆ ಬಂದೆ ನಾನು.
ನಮ್ ಮನೆಗ್ ಬಂದಿ ಖರೆ, ನಮ್ ಮನ್ಯಾಗ ಅಡ್ಗೆನೇ ಮಾಡಿಲ್ಲ ಇನ್ನ. ಏಯ್, ಅದೆಲ್ಲ ತುಂಬ್ಕೊತದಲ್ಲೇ ಪಟ್ಟಿ ಇದು.
ಮುಗ್ದೈತ್ರಿ, ಮತ್ತೇನದ ವಾಪಸ್ ಕೆಳಗ್ ಹೋಗ್ಬೇಕೈತ್ರಿ. ಏಯ್, ಏನ್ ಮಾಡ್ತಿ ಇಲ್ಲಿ? ಏ ಶಾಂತಮಕ್ಕ, ಶಾಂತವಾಗಿ ಏನ್ ಮಾಡ್ತಿದಿ
ಹೋಳ್ಗಿ ಮಾಡ್ತಾರ.
ಈಗ? ಅಂದ್ರೆ ಏನ ಈ ಕಾಲ್ ನೋಡ್ರಿ, ಕಾಲ್ ಮುರ್ಕೊಂಡ್ ಬಿದ್ದು ನೋಡ್ರಿ ಇಲ್ಲಿ ಮುಗ್ದಿ.
ಸಣ್ಣ ಮಗಳು ಹೇಳೋಣ್ರಿ.
ನನ್ ಮಗಳು, ನನ್ನ ಅಣ್ಣನ ಮಗಳು ಚುಮ್ಮಿ ಚುಮ್ಮಿ ಯಾವ್ದೋ ಅಡೇ ಶಾಂತಮಕ್ಕ ಮಾತಾಡ್ತಿ, ಏನಾರ ಮಾಡ್ತಿ?
ಮಗಳು. ಹಾ.
ರಾಮ್ ರಾಮ್.
ರಾಮ್ ರಾಮ್.
ಎಲ್ಲಿ ನಡೀದು?
ಹ್ಞೂ, ಯಾರಮ್ಮ ಮಾವಳ?
ನಮ್ಮ ಮಮ್ಮಿಗೆ ಆರಾಮಾಗ್ಯದಿ.
ಇನ್ನಾಗಿಲ್ಲ.
ಏನೋ ಸ್ವಲ್ಪ ಸ್ವಲ್ಪ ಆಯ್ತು, ಒಮ್ಮೆಲೊಮ್ಮೆ ಹೆಂಗೈತೆ ಹೇಳಿ ನೀನು.
ಉಣ್ತಾಳ.
ಮಾಡ್ತಾಳ.
ಹ್ಞೂ, ಓಡಾಡಕ್ಕೆ ಬರಲ್ಲ.
ಜರ ಬರ್ಲ್ ಕೈ ಹಿಡಿಬೇಕೈತಿ ನನ್ನ ಮಮ್ಮಿ.
ಹ್ಞೂ, ಜೋಲಿ ಐತಿ.
ಜೋಲಿ ಹೋಯ್ತು ನೋಡಿದೆಲ್ಲ ತಿನ್ನ ತಿರ್ಗಾಡ್ಸೋದು. ನಾ ನಮ್ಮ ಮಮ್ಮಿ ಇಲ್ಲಿ ರೋಡ್ ಮೇಲೆ ತಿರ್ಗಾಡಿಸ್ತಲ್ರಿ. ಧರಿ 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 ಆಮೇಲೆ ರೋಡ್ ಮೇಲೆ ತಿರ್ಗಾಡಿಸ್ತಲ್ರಿ, ನೋಡ್ಯಾರ ಅವ್ರ ಮುತ್ಯಾರ, ಅದಕ್ಕೆ ಕೇಳ್ತಾರೆ ಏನಾಗಿದೆ ನಿಮ್ಮ ಮಮ್ಮಿ, ಆರಾಮಾಗ್ಯದ ಇಲ್ಲ. ಈಗ ನಾ ಯಾವ ಊರಿಗೆ ನಡಿದೆ ನೋಡ್ರಿ, ಆ ಊರಾಗೆಲ್ಲ ಕೋಳಿ ವಾಸನೆ ಹೊಂಟದ ನೋಡ್ರಿ. ಗಡ್ಬಡಿದಾಗ್ರಿ ನಂಗೆ ಮನ್ಯಾಗ ನಾಷ್ಟ ಮಾಡೋದು ನೆನಪು ಹೋಗ್ಬಿಟ್ಟದ.
ಹ್ಞೂ ಹ್ಞೂ ಹಾಂ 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 ಹಾಂ.
ಇವಾಗ ನಂಗೆ ಸ್ವಲ್ಪ ಹುಮ್ನಾಬಾದ್ ನನಗೆ ಸ್ವಲ್ಪ ಕೆಲಸ ಅದ, ಬೈಕ್ ಒಂದ್ ಖರಾಬ್ ಆಗ್ಯದ, 18,000 ರೂಪಾಯಿ ಕೊಡ್ಬೇಕಾಯ್ತು ಅದಕ್ಕೆ. ಈಗ ರಿಪೇರಿ ಮಾಡ್ಲಾಕ ನಾಳೆ ಕೊಟ್ಟು ತರ್ತೇವೆ, ರಿಪೇರಿ ಮಾಡ್ಲಾಕ ಹಾಕಿನಿ. ಕೊಡ್ಯಾರಿಗೆ ಇವು
ನಿಮಗೆ
ಕೊಡ್ ಮಾಡ್ತಾರ ನೋಡ್ರಿ ನೋಡ್ರಿ ಇವ್ರು. ಮಾಡ್ತಾರೆ ಲವ್ ಮಾಡಲ್ರಿ?
ಹಾಂ 40 ಹಾಂ ಇಲ್ಲ.
ಲವ್ ಯಾಕೆ ಮನುಷ್ಯರಲ್ಲ ನೀವು?
ಹಾಂ.
ಬಿಡ್ರಿ ಅಣ್ಣ, ಇಡ್ರಿ ಕಿಲ್ಲಿ ಪಾಡ್. ಅಲ್ಲಿ ಹಿಡಿದು ಕರ್ಲದಕ್ಕೆ ಇಲ್ಲೇ ಕುಂತೆ, ನಮ್ಮ ಇಲ್ಲೇ ಕುಂತೆ ಅಬ್ಬಗಡ. ಇವಾಗ ನಮ್ ಸಂಗು ಮತ್ ಡ್ರ್ಯಾಗನ್ ಮಂಜು ಇಬ್ಬರು ಮಾತಾಡೋದು ಬಿಟ್ರಂತ್ರಿ. ಯಾಕೆ ಬಿಟ್ರಿ ಶಣೆ?
ಅದು ಒಂದ್ ದೊಡ್ಡ ದುರಂತ ಕತೆ.
ಏನ್ ಹೇಳ ಒಂದೇ ಎರಡ್ ಲೈನ್ದಾಗ.
ಏನಂತಂದ್ರ 12ನೇ ಶತಮಾನದಾಗ
ಏ ಚಿರೋಡ ಮಾಮ, ಪೊಲೀಸ್ ಇದೇನಾ? ಪೊಲೀಸ್
ಪೊಲೀಸರ ಇಲ್ಲಿ.
ಆ ನೀ ಇದ್ರ ನಿಮ್ ಮನೆಗಿದ್ರೆ ಪೊಲೀಸ್ ಇದೇನಾ? ಪೂರ ಹುಮ್ನಾಬಾದ್ ಯಾಕೆ ಮಾತಾಡ್ರಿ?
ಏ ಇಲ್ರಿ, ಮಾತಾಡ್ ಬಿಡ್ರಿ ಅದು.
ಇವ್ರು ಯಾಕೆ ಮಾತ್ ಬಿಟ್ರಿ ಅಂದ್ರೆ ಇವ್ರು ಸ್ಕ್ರೂ ಡ್ರೈವರ್ ಹಚ್ಚಿ ಅವ್ರ ಕಾಲಿಗೆ ಹೊಡೆದಾರ.
ಅದಿಲ್ಲ, ಅದು ಜಗಳ ಅವಾಗ ಸಾಲ್ವ್ ಆಗ್ಯದ.
ಹಾ,
ಹಾ, ಮಾಡದೆ ಆಯ್ತು, ಒಂದ್ ಆಗದೆ.
ಮತ್ತೇನ್ ಜಗಳ ಆಯ್ತೋ ಏನೋ. ಸೂಪ್ ಅದು ಕುಡ್ದೆವು, ಸಂಗಬಿ ಸೂಪ್ ಕುಡ್ದನು, ವಾಟರ್ ಬಾಟಲ್ ತಂದಿದ್ದೆವು ಕಿರಾದಕ್ಕೆ. ಸೊ ಈಗ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಯ್ತೇವ್ರಿ. ಅಣ್ಣವ್ರು ಹೊಸ ಗಾಡಿ ತಗೊಂಡ್ರಂತ. ಯಾಕೆ ತಗೊಂಡ್ರಿ ಗಾಡಿ? ಗಂಡಸ್ ಮಕ್ಕಳಿಗೆ ಹೆಂಡತಿ ಎಷ್ಟು ಮುಖ್ಯನೋ ಗಾಡಿ ಬಿ ಅಷ್ಟೇ ಮುಖ್ಯ ರೀ. ಗಾಡಿ ಬೇಕೆ, ಗಾಡಿಲ್ದ ನಡೆಯಲ್ಲ ಏನಂತ್ರಿ?
ಗಾಡಿ ಬೇಕ್ರಿ, ಗಾಡಿ ಇಲ್ದಕ್ಕೆ ಖರೀದಿ ಮಾಡಿದೆವು.
ಹಾ, ಪುನಃ ಹಿಡ್ದಾರ್ರಿ. ರೀಲ್ಸ್ ಮಾಡ್ತೇವಲ್ರಿ, ವಿಡಿಯೋಸ್ ನೋಡಿದೆ ಅಂತ ಹೇಳಿ ಬಂದ್ ಮಾತಾಡ್ಸತ್ತಿರು. ಹಂಗೆ ಅವ್ರದ್ದು ನೆನಪಿಗೋಸ್ಕರ ಅಂತ ಇರ್ಲಿ ಅಂತ ತಿಳ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ ಇರ್ಲಿ ಹಂಗೆ ಅಂತ ತಿಳ್ಕೊಂಡು ತಗೊಂಡ್ರಿ ಅವ್ರದನ್ನ. ನಮ್ ಸಂಘ ಏನೋ ಕೆಲಸ ಅಂದ್ರಿಲ್ಲ ಬ್ಯಾಂಕಿನಾಗ, ಮುಗಿಸ್ಕೊಂಡು ಹೋಗ್ಬೇಕು. ಊಟ ಅದು ಮಾಡಿ ಊಟ ಮಾಡ್ಲತ್ತೀವ್ರಿ. 100 ರೂಪಾಯಿ ಪ್ಲೇಟ್ ಅಂತ. ಬಜಾ ಹಾಕದ ಡಿಗ್ರಿ ಎಲ್ಲಿ ತಗೊಂಡ್ರಿ ನೀವು?
ಏನ್ರಿ ಮಜಾ ಹಾಕ ಡಿಗ್ರಿ ಅಲ್ಲಿ ತಗೊಂಡ್ರಿ?
ಮಜಾ ಹಾಕದ್ರಿ, ಮಜಾ ಹಾಕದ್ ಏನಿಲ್ಲ ಸರ್, ನಂದು ಟ್ಯಾಲೆಂಟ್ ಮೇಲೆ ಕಲ್ತಿದ್ರಿ.
ಅಕ್ಕೋರಿಗೆ ಮನೆಯವ್ರ ಮೇಲೆ ಜೀವ ಅದ ಅಂದ್ರ ನಮ್ಮ ಮನೆಯವ್ರದ್ದು ವಿಡಿಯೋ ಮಾಡ್ಲಕ್ ಹೋಗ್ಬಿಡ್ರಿ ನೀವು ಅಲ್ಲತ್ತಾರ. ನಮ್ ಸಂಘ ಊಟ ಮಾಡೋದಾಗ ನಮ್ ಸಂಘ ಅನ್ನದ ವಡಾಪಾವ್ ತೊಗೊಂಡ್ ಹೊಲ ಬಂದನ್ರಿ ಅವ್ರದ್ದು ಫ್ರೆಂಡ್ಗಳಿಗೆ. ಹಿಂಗಿರ್ತದೆ ಫ್ರೆಂಡ್ಶಿಪ್ ಅಂತಂದ್ರ. ಬಸ್ ಸ್ಟ್ಯಾಂಡ್ ಬಂದೇವ್ರಿ, ಬಟ್ ಬಸ್ ಸ್ಟ್ಯಾಂಡ್ದಾಗ ಬಸ್ ಇಲ್ಲ, ಅದಕ್ಕೆ ಆಟೋ ನೋಡಿದೇವ್ ನಾವು. ಇಲ್ಲಿ ಚುಡಪ ಹೋಯ್ತಂತ. ಎಷ್ಟೇ ಟಿಕೆಟ್ ದಿನೇಶ್?
20, 25 ಏನದ.
ಕೈ ಮಗ ಏಯ್ ಹಿಂಗ್ ಬಾರೋ. ಎಷ್ಟನೇದು ನೀ? ಏಯ್, ಎಷ್ಟನೇದು ನೀ? ಎಷ್ಟನೇದಿ? ಎಷ್ಟನೇದು ಹೇಳ್ಪಲ್ಲ ನೀ? ಎಷ್ಟನೇದಿ?
ಎಂಟನೇ.
ಎಂಟನೇದಿ. ವ್ಯಂಜನಾಕ್ಷರಗಳು ಎಷ್ಟು?
13.
ಹಂಗೆ ಮಾತಾಡಿದ್ರಿ ಅವರಿಗೆ. ನೀವ್ಯಾರು?
ಜೀತು.
ಜೀತು, ಜೀತು. ಹೋ, ಬರ್ತೇವೆ, ಬರ್ತೀರಾ? ನಮ್ಮ ಸಬ್ಸ್ಕ್ರೈಬರ್ ಇವರು ಪಾಪ ಒಳ್ಳೆ. ನಮ್ಮ ಊರ್ದ್ ಗಾಡಿ ಬಂದ್ರಿ, ಜಗು ಬಂದ್ರಿ ಯಮಹ ತಗೊಂಡು. ಯಾವ ಮಾಡಲ್ ಅದ್ರಿ ಗಾಡಿದು?
2010 ಮಾಡಲ್ ಅದ.
2010. ನೀವು ಯಾವ ಮಾಡಲ್? ಇವ್ರು ಪೂರಾ 1990, 97 ಪೂರ ಓಲ್ಡ್ ಅದ್ರಿ ಪೂರಾ, ಜಂಗ್ ತಿಂದೋಗ್ಯದ. ಹಣ ತಗೊಳಕ್ ಬಂದೇವ್ರಿ ಅಣ್ಣವ್ರ ಬಳಿ. ಪಾಪ ಎಲ್ಲ ಏನಾದ್ರು ಪಿರಿ ಪಿರಿನ ಹಸ್ಲತ್ತಾರ ಎಲ್ಲ. ನಮಗ್ ಕಾಮ ನಡ್ರ ದಿನೇಶ್.
ಬಾಯ್.
ನಾವು ಮರಿಬೇಕ್ರಿ ಹಣ್ಣು ಅದಕ್ಕೆ. ಅಣ್ಣರ ಗುಣ ಚಲೋ ಅವರಿ, ಕರ್ದ್ರ ಕೊಡ್ಲತ್ತಾರ ಚಾ ಗುಳ್ಳೆ. ನಮ್ಮ ಊರಿಗಿನ ಈಗ ಬಂದ್ ನೋಡ್ರಿ. ನಮ್ಮ ಊರಾಗ ಉದ್ದಿ ನೋಡಿ ಪರ್ಗಳಿಗೆ ನೀಲಿ ಅಂಬರ. ಸೊ ಗೈಸ್, ಮನಿಗೆ ಬಂದ ಹಣ ತಗೊಂಡು ಊರ್ಲಿಂತ ನಮ್ಮ ಮಮ್ಮಿ ಬಂದು ಮಲ್ಕೋತೀರಿ ಸ್ವಲ್ಪ. ಮಮ್ಮಿ ನಿನ್ನ ಕೈತಾ ಮನೆ ಕೆಲಸ ಮಾಡೋ ನಮ್ಮ ತಂಗಿ ಬಿಜಿ ಆಗಲ್ರಿ. ನಮ್ಮ ಮಾಯಲ್ಲಿ ನಮ್ಮ ದುಕಾನ್ದಾಗ ಕೂಡ್ತಾಳ, ನಾ ಇಲ್ಲೇ ಹೊರಗೆ ತಿರ್ಗಾಡ್ತೆ. ನಮ್ಮ ಮಮ್ಮಿ ಒಬ್ಬಾಕಿ ಏನೇ ಇರ್ತಾಳ ಪಾಪ. ವಾಕಿಂಗ್ ಮಾಡಿಸ್ಬೇಕು ಈಗ ನಮ್ಮ ಮಮ್ಮಿಗೆ. ಮುಂಜಾನೆ ಸಂಜೆಗೆ ಎರಡು ಟೈಮ್ ವಾಕಿಂಗ್ ಮಾಡಿಸ್ತೇನೆ ನಮ್ಮ ಮಮ್ಮಿಗೆ. ನಮ್ಮ ಊರಾಗ ಇವತ್ತು ಎಲ್ಲರೂ ಚಿಕನ್ ಮಾಡ್ಯಾರ. ಚಿಕನ್ ತಿಂದು ಮಗ ಹೆಂಗೆ ಉಸ್ ಉಸ್ ಮಾಡು, ಗಚ್ಚಿ ಮಾಡು, ಖರಾಗಿಲ್ಲ.
ಕೆಡಕಿ.
ಸೊ ಗೈಸ್, ಇವಾಗ ನಾನು ಕಾರ್ ತಗೊಂಡು ಕಾರ್ನ ಗಾಳಿ ಇದ್ದಿಲ್ರಿ, ಯಾಕಂದ್ರೆ ಭಾಳ ದಿವಸ ಹೊರ ತೀರ್ಲಾರ್ದು. ಸೊ ಇವತ್ತು ಗಾಳಿ ಬೈಕ್ ಸಾರಿ ಕಾರಿಗೆ ಗಾಳಿ ಹಾಕಿ, ಸೊ ನಾನು ನಮ್ಮ ಮಮ್ಮಿಗೆ ಕರ್ಕೊಂಡು ನಮ್ಮ ದೊಡ್ಡವ್ರ ಮನೆಗೆ ಹೊಂಟೇನ್ರಿ. ಯಾಕಂದ್ರೆ ಮಮ್ಮಿ ಭಾಳ ಮನೆಗೆ ಅಲ್ಲೇ ಇದ್ದು ಇದ್ದು ಆಗಿ ಸಾಕಾಗಿರ್ತಲ್ರಿ. ಸೊ ಅದ್ರ ಸಮ್ ರೌಂಡಿಂಗ್ ಆಗಿ ತೊಗೊಂಡು ಬಂದಿನಿ ನಮ್ಮ ಮಮ್ಮಿಗೆ ನಾನು. ಸೊ ಇಲ್ಲಿ ಕರ್ಕೊಂಡು ಬಂದು ನಮ್ಮ ಮಮ್ಮಿಗೆ ಒಂದು 5 ನಿಮಿಷ ನಮ್ಮ ದೊಡ್ಡವ್ರ ಬಳಿ ಬಿಟ್ಟು ನಮ್ಮ ದೊಡ್ಡವ್ರ ಜೊತೆ ಮಾತಾಡಿಸಿ ನಮ್ಮ ಮಮ್ಮಿ ವಾಪಸ್ ಕರ್ಕೊಂಡು ಬಿಡ್ತೀರಿ. ಹಾ.
ಏನ್ ಬೈಯಲ್ಲ ಮಮ್ಮಿ, ಆಗವ ನನ್ಗೆ ಗೊತ್ತದಾಕಿ ನಮ್ಮ ಮಮ್ಮಿ. ಇಲ್ಲ ಆಗವಿದ್ದೆ.
ಗಂಡನ್ಕಿನ ಮಗ ಆಗಾವ, ಮಗನ್ಕಿನ ಗಂಡ ಆಗಾವ.
ಇಬ್ಬರಿಕಿನ ಹೆಂಡತಿ ಆಗವ.
ಹೆಂಡತಿ ಆಗಾವ, ಈಕೆ ಪೂರ ಆಗಾವ.
ಈಕಿ.
ಈಕೆ ಪೂರ ಆಗಾವ ಈಕಿ.
ನಾ ಸುಮ್ಮನ್ ಗಲ್ಲಿ ಮಾರ್ಕೊಂಬಂದ್ರೆ ಈಕಿ ಊರ್ ಮಾರ್ಕೊಂಬರಕಿ.
ಹಾ, ದೇವ್ರಿಗೆ ಸಣ್ಣ ಮಾಡ್ಸ್ಕೊಂಡ್ ಬಂದೀನಿ.
ಇಲ್ಲ, ನಿಮ್ಮದೇ ಕರ್ಕೊಂಬಂದೆ. ಹಾ.
ಮತ್ತೆ ಕಡಿಬಾರ್ದು, ಸಣ್ಣವ್ರು ನಾನೇ ಕಡಿತಿದ್ದಲ್ಲ.
ನಾವು ಕಡ್ದ್ರಿ ಏನಾಯ್ತದ?
ಹಾ.
ನಮ್ ದೊಡ್ಡ ಕರಿಬೇಕು ಕೊಡ್ದು ಕೊಡ್ಲತ್ತಲ್ರಿ. ನಮ್ಮ ದೊಡ್ಡ ಮನಿ ಅಲ್ರಿ ಇದು, ತ್ವಾಟ ಅದ ರೀ, ತ್ವಾಟ.
ಪಾಪ.
ತ್ವಾಟ, ನಮ್ ದೊಡ್ಡವನ್ ತ್ವಾಟ. ನಮ್ ದೊಡ್ಡವನ್ ಮನಿ ಇಲ್ಲ, ತ್ವಾಟ ಅದ ರೀ.
ಪಾಟ.
ಹಾ, ನಮ್ ದೊಡ್ಡ ಒಂದ್ ಇದ್ರ ನಮ್ದು ಇದ್ದಂಗೆ ಜಗ. ಮತ್ತೆ ಇದು ಲೈಟ್ ಹಾಕ್ಸ್ಕೊಂಬಂದನ, ಮತ್ತೆ ರಿಪೇರಿ ಮಾಡಿಸ್ಕೊಂಡ ಏನದಕ್ಕೆ?
ಯಾವುದು? ಹಾಗೆ ಆಗ್ತಿಲ್ಲ.
ಹಾ, ಅದೆಲ್ಲ ಅದ. ಬಂತೇನಪ್ಪ ಗಾಡಿ, ಗಾಡಿ ಬಂತ್ರಿ. ನಮ್ಮ ಕಾರಲ್ಲಿ ಅದ ಗಾಡಿ ಬಂದು ಮನೆ ಒಳಗೆ ಕೂಡ್ಸ್ಕೊಂಡಿದೆ. ಇದು ಹೊತ್ತು ಹೋಗಿ ಕಡಿಬಾರ್ದು.
ಕಡಿಬಾರ್ದ, ನೀವು ಸಣ್ಣವ್ರು ಹೋಗು.
ಯಾಕೆ ಕಡಿಬಾರ್ದು?
ಯಾಕೆ ಕಡಿಬಾರ್ದು ಅಂದ್ರೆ ಆಗೋರ್ ಹೋಗೋರ್ ಕಡಿಬಾರ್ದು.
ಮಕ್ಕಳಾಗಲ್ಲ.
ಹಾ.
ಮಕ್ಳು ಮೂಗ್ ಕೊಡ್ತಾವಂತ್ರಿ, ಅದಕ್ಕೆ ಕಡಿಬಾರ್ದಂತ. ಗಾಡಿಯಲ್ಲಿ ಹಚ್ಚಿದ ಗಾಡಿ ಪಾಸ್ ಆಯ್ತು ನೋಡ್ರಿ. ಹಂಗ ಇರ್ತೀರಿ ಒಟ್ಟ ಅಂಜಲ್ರಿ ಯಾರಿಗೆ, ಒಟ್ಟ ಒಟ್ಟ ಕೈ ಕುಯ್ ಕೆಮ್ಮಲ್ಲಂಗೆ ಯಾರನು. ಸರಿ ಮಮ್ಮಿ, ತಗೋ ನಿಂಬೆ ಹಣ್ಣು ತಗೋ ಅಂತ ವಾಸನೆ ನೋಡ್ಕೋತ ಕೂಡ್ ಜರ. ನಮ್ಮ ಮಮ್ಮಿಗೆ ಇಲ್ಲ ದೇವ್ರಿಗೆ ಕರ್ಕೊಂಡ್ ಬಂದಿರಿ, ನಮ್ಮ ಊರಾಗಿನ ದೇವ್ರಿದು. ಸೊ ಈ ದೇವ್ರ ಅದ ನೋಡ್ರಿ. ನಮ್ಮ ಮಮ್ಮಿ ಅಳತಲ್ರಿ ಇಂಥವೆಲ್ಲ ನೋಡಿದ್ರು ಅಂದ್ರಲ್ಲ, ನಂಗೆ ನೈವೇದ್ಯ ಕೊಡ್ಲಕ್ಕ ಆಗ್ಲತ್ತಿರಲ್ಲ, ನಂಗೆ ಅಡಿಗೆ ಮಾಡ್ಲಕ್ಕ ಆಗ್ಲತ್ತಿರಲ್ಲ ಅಂತ ಮಮ್ಮಿ. ಏನ್ ಮಾಡ್ತೀರ ಮಮ್ಮಿ, ಅಳ್ತಾ ಇರ್ತಾಳ್ರಿ ಹಂಗೆ. ನಮ್ಮ ಲಕ್ಷ್ಮೀಬಾಯಿ ಅವರು, ನಾ ಇನ್ನ ಅಲ್ಲೇ ಇದ್ದೆ ರೀ, ಎಲ್ಲಿ ಪೂರ ನಮ್ಮ ಮನೆಗೆ ಇದ್ದೆ, ನಾ ಅಲ್ಲಿದ್ದೆ. ಹಿಂಗ್ ಬರಡಿಗೆನ ಕುರ್ಚಿ ತಂದು ಹಾಕ್ಯಾರ ಹೊರಗೆ. ಹಾ, ಈಟ್ಗನ ಅವ್ನ ಮಗನಿಗೆ ಬಿ ಜೋ ಹುಡ್ಗನ ಜೀವ ಮಾಡಲ್ಲ ಅವ್ರು. ಪರಿಕೆ ಹೆಂಗ್ ಮಾಡ್ತಾರೆ ಇಟ್ ಜೀವ
ಮಾಡಲ್ಲ ನೀ. ಆಕ್ರಿ ಮಗನಾರ ಹೆಚ್ಚೆ ಮಾಡ್ತಾರ.
ಇಲ್ಲ, ಮತ್ತೆ ನೀವು ದೇವ್ರು ಚಲೋ ಇಡ್ಲಿ, ಆರೋಗ್ಯ ಆಯುಷ್ ಕೊಟ್ಟು ಇವ್ರಿಗೆ ಬಿ ನಿಮಗೆ ನಿಮ್ದು ಬಿ ಅವರಿಗೆ ಕೊಡ್ಲಿ, ಎಲ್ಲರೂ ಚಲೋ ಇರ್ಲಿ. ಬರ್ಕೊಡ ಪ್ರಕಾಶ್. ಇವತ್ತು ಎಲ್ಲರ ಮನ್ಯಾಗ ಚಿಕನ್ ದಾವತ್ ಅದ ರೀ. ನೀವು ಮಾಡ್ರಿ ಚಿಕನು? ಏಟು ಏಸ್ ಕೋಳಿ ಕೊಯ್ದ್ರಿ?
ಮಾಡಿದೆವು. 2 ಕಿಲೋ.
2 ಕಿಲೋ ಅಂತಾರೆ ಇವ್ರು.
ಒಟ್ಟ ಫೋನ್ ಅಂತ ಕೊಡು ಜರ ಮಾತಾಡ್ಕೊಡ್ತೀನಿ ಅವ್ರಿಗೆ ಹಾಕೋರಿಗೆ.
ಯಾರಿಗೆ? ಇವಾಗ ಎದುರು ಮನೆ ಜಗಳ ಆದ್ರ ಬಿ ನಮ್ ಲಕ್ಷ್ಮೀಬಾಯಿ ಅವರೇ ಸಾಲ್ವ್ ಮಾಡ್ತಾರ್ರಿ. ಅವ್ರ ಹೆಂಗಾರ ಅಂದ್ರೆ ಲೇಡಿ ಡೌನ್ ಇದ್ದಂಗೆ ಏರಿಯಾಗ ಜರ ಪೊಲೀಸ್ ಭರ್ತಿ ಆಗದಿತ್ತು, ಬಟ್ ಅವ್ರು ಜರ ಏನಾಗ್ಯದ ಅಂದ್ರೆ ಫಾಲ್ಟ್ ಆಗ್ಯದ. ಪೊಲೀಸ್ ಭರ್ತಿ ಆಗಿರಂದ್ರೆ ಪೂರ ಎಲ್ಲ ಚುಡುಪ ಕಂಟ್ರೋಲ್ ಇಟ್ಕೋತೀವ್ರಿ ನಾವು. ಮಾತಾಡ್ರಿ.
ಹಾ, ಆರ್ಸ್ಕೊತೇವ.
ಗೈಸ್, ಇವತ್ತ ಒಂದ್ ಸ್ವಲ್ಪ ಕುಂತ ಅಲ್ಲಿ ನಮ್ಮ ಊರ್ದವ್ರದ್ದು ಮನ್ಯಾಗ ಮಾತಾಡ್ದೇವ್ರಿ. ಖುಷಿ ಐತೆ ರೀ. ಒಬ್ರದೊಬ್ರು ಶೇರಿಂಗ್ ಮಾಡ್ಕೋತಾರ, ಒಬ್ರದೊಬ್ರು ಬುದ್ಧಿ ಹೇಳ್ತಾರ. ನಮ್ಗೆ ಅವ್ರು ಬೈತಾರ, ಅವ್ರಿಗೆ ನಾವು ಬೈತೇವು. ಬೈದು ಮಾತಾಡಿ ನಡೆದೆವು. ಇಲ್ಲಿ ಡಿಸ್ಕಷನ್ ನಡ್ದದಕ್ಕೆ ನಮ್ಮ ಊರ್ದವ್ರದ್ದು ಪೂರ ಗಿರಾಕಿ ಆಗಿದಾರ ಬಲ್ ಚಿಕನ್ದು.